ಹರಿಯ ನುಡಿಯನು ಕೇಳಿ ಶರಣ ಶ್ರೇಷ್ಠನು ಮನದಿ ಗ್ರಹಿಸಿದ. ಹರಿಯ ನುಡಿಯನು ಕೇಳಿ ಶರಣ ಶ್ರೇಷ್ಠನು ಮನದಿ ಗ್ರಹಿಸಿದ ಪೇಳಿದರೆ ಮಾಧವಂ ಎನ್ನಳು ಕ್ರೋಧವುಂತಾಗಲೇ ಮಿತ್ರ ಎನ್ನುತ ಭಾವಮಂ ತೊರೆದರೆ ಪೇಳದಿರೆ ಸತಿಸುತರಿಗೆ ನಾ ಪೇಳದಿರೆ ಸತಿಸುತರಿಗೆ ನೆನನಿಹ ವಿಧಿಯೆಂದೆನುತ ಮೌನವಂತಾಗಿ ಕಂದಳುದಕದೊಳು ತಾನಿಂದಿರಲು ಕೃಷ್ಣ.
ಕೃಷ್ಣಯ್ಯ,
ಬಾ ಬಿಡು, ನನಗೆ ಇದು ಯಾವತ್ತು ಇದು ತಲೆಬಿಸಿ.
ಯಾಕೆಂದ್ರೆ ನೀನು ಇಲ್ಲಿ
ಯುವರಾಜ.
ಪೀಠಾಧಿಪತಿ ಯಾರು ಕೇಳಿದ್ರು ಬಲರಾಮ ದೇವರು.
ಹೌದು.
ಯುವರಾಜ ಪಟ್ಟ ನಿನಗೆ ಹದಿನಾರು ಸಾವಿರದಷ್ಟುಂಟು.
ಹ್ಮ್ ಹೌದು,
ಎಂಟು ಮೇಲಾಗಿ ನಾನು ಇನ್ನೊಬ್ಬರಲ್ಲಿ ಕೇಳಿ ಆ ಸ್ಥಿತಿ ನಿನ್ನದ್ದು.
ವ್ಯವಹರಿಸಬೇಕು. ಹೌದು.
ಆ ಮಟ್ಟಿಗೆ ನಾನೇ ಭಾಗ್ಯವಂತ ಕೃಷ್ಣ.
ಯಾಕ
ನನಗೆ ಒಬ್ಬಳೇ
ಒಬ್ಬರೇ ಹೆಂಡತಿ?
ಒಬ್ಬಳೇ ಹೆಂಡತಿ, ಮಕ್ಕಳಿಪ್ಪತ್ತೇಳಿದ್ದಾರೆ, ಅದೇ ದೊಡ್ಡ ವಿಷಯ ಅಲ್ಲ.
ಹಾ, ಅಲ್ಲ, ಮತ್ತೆ ನೀನು ಹಾಗೆ.
ಆದ್ರೆ ಒಂದು ನಿನ್ನ ಸ್ಥಿತಿ ಹೀಗೆ ಅಂತ ಗೊತ್ತಿದ್ರೆ ಬರುವಾಗ ಸ್ವಲ್ಪ ಅವಲಕ್ಕಿನಾದ್ರೂ ಹೆಚ್ಚಿಗೆ ತರ್ತಿದ್ದೆ ಮಾರ್ರೆ.
ಹಾ, ಅಲ್ಲ, ಇನ್ನಾದ್ರೂ ನೋಡ್ಕೊಂಡಿಯಲ್ಲ
ಮತ್ತೆ ಬರುವಾಗ ನಾನು ಜಾಗ್ರತೆ ಮಾಡ್ತೇನೆ ಕೃಷ್ಣ.
ನೋಡು, ಹದಿನಾರು ಸಾವಿರದ ನೂರ ಎಂಟು ಜನರಿಗೂ ಸಾಕಾಗುವಷ್ಟು ತಗೊಂಡು ಬಾ.
ಅಡ್ಡಿಲ್ಲ ಕೃಷ್ಣ, ಪ್ರಯತ್ನ ಮಾಡ್ತೇನೆ.
ಅಲ್ಲ, ನಿನಗೆ ತರಬಹುದಪ್ಪ, ಯಾಕೆಂದ್ರೆ ಹೇಳು, ನನ್ನ ಹಾಗೆ ಅಲ್ಲ, ನಮ್ಮನೇಲಿ ಯಜಮಾನ ಅಣ್ಣ, ನಿಮ್ಮನೇಲಿ ಯಜಮಾನ ನೀನೆ.
ಹಾ ಹೌದು, ನಾನೇ ಯಜಮಾನ.
ಹಾ,
ಎಲ್ಲಿವರೆಗೆ ಆದ್ರೂ ಯಜ್ಞ ಸಾಗಿ ಸಾಗಿಸ್ಲಿಕ್ಕೆಲ್ಲ ಹೋಗ್ತೇನೆ ಕೃಷ್ಣಯ್ಯ.
ಅಷ್ಟೇ ಅಲ್ಲ, ನಿನಗೆ ಯಾವ ಕೊರತೆ ಇಲ್ಲ, ನೀನು ಶ್ರೀಮಂತನಿದ್ದೀಯ, ಮನೆ ತುಂಬ ಮಕ್ಕಳಿದ್ದಾರೆ, ನಿತ್ಯವೂ ಕೈ ತುಂಬ ದಕ್ಷಿಣೆ ಬರ್ತದೆ, ನೆಮ್ಮದಿಯ ಜೀವನ ನಿನಗೆ, ನಿತ್ಯವೂ ಒಳ್ಳೆ ಪುಷ್ಕಳವಾದ ಭೋಜನ, ನಿನ್ನ ಮಕ್ಕಳು ಹೊಟ್ಟೆ ತುಂಬ ಉಂಡುಟ್ಟು ಹಾಯಾಗಿದ್ದಾರೆ.
ಹಾ ಹಾ ಆ ಆ ಆ
ನಮಗಾಗಲ್ಲ, ಹೊಟ್ಟೆ ತುಂಬ ಊಟ ಮಾಡ್ಲಿಕ್ಕಿದ್ರು ಕಿರಿಕಿರಿ ತಪ್ಪುವುದಿಲ್ಲ ಮಾರಾಯ.
ಕೃಷ್ಣಯ್ಯ, ಸಂತೋಷ ಆಯ್ತು ಕೃಷ್ಣ, ಸಂತೋಷ ಆಯ್ತು. ನಾನು ಬಂದದ್ದು ಯಾಕೆ ಅಂತ ನೀ ಕೇಳ್ತಾ ಇದ್ದಿ, ಏನಾಗಬೇಕು ಅಂತ ನೀನು ಕೇಳ್ತಾ ಇದ್ದಿ ಕೃಷ್ಣ.
ಯಾಕೆ ಬಂದಿ? ಹಾಂ,
ನನಗೇನು ಆಗಬೇಕಾದ್ದಿಲ್ಲ ಕೃಷ್ಣ, ಯಾವ ಕಾರಣಕ್ಕೂ ನಾನು ನಿನ್ನಲ್ಲಿ ಕೇಳುವುದಿಲ್ಲ.
ನನಗೆ ಗೊತ್ತುಂಟು.
ಯಾಕೆ ನಾನು ಕೇಳ್ತೇನೆ ಅಂತಾದ್ರೂ ನನ್ನ ಗೆಳೆತನಕ್ಕೆ ದ್ರೋಹ ಮಾಡಿದಾಗೆ ಕೃಷ್ಣ.
ಲಕ್ಷ್ಮೀಪತಿಯ ಗೆಳೆಯನ ಮನೆಯಲ್ಲಿ ದಾರಿದ್ರ ಇರ್ತದೆ ಅಂತ ಕಲ್ಪನೆ ಮಾಡುವುದು ದೇವತ್ವಕ್ಕೆ ಅವಮಾನ, ನಿನ್ನ ದೇವತ್ವಕ್ಕೆ ಅವಮಾನ. ಲಕ್ಷ್ಮೀಪತಿಯ ಸಖ ಬೇಳ್ತಾನೆ ಅಂತಾದ್ರೆ ನನ್ನ ದೇವರನ್ನು ನಾನು ಹ್ಯಾಕ್ ಕಂಡಾಗಾಯ್ತು ಕೃಷ್ಣ. ಇಲ್ಲ, ನನಗೆ ಯಾವ ಆಮಿಷ ಇಲ್ಲ, ಯಾವ ಅಗತ್ಯ ಇಲ್ಲ. ನಾನು ಬಂದದ್ದು ನಿನ್ನ ದರ್ಶನ ಆಗಬೇಕು ಎನ್ನುವಂತ ಭಾಗ್ಯಕ್ಕಾಗಿ ಬಂದೆ. ನನಗೆ ಅದಕ್ಕಿಂತಲೂ ಹೆಚ್ಚಿನದ್ದೇನೂ ಇಲ್ಲ ಕೃಷ್ಣ. ಆದ್ರೂ ಒಂದೇ ಒಂದು ನಿನ್ನಲ್ಲಿ ಬೇಡ್ಕೊಳ್ಳುವುದು ಕೃಷ್ಣ, ಈ ಜನ್ಮ ಮಾತ್ರ ಸಾಕು ಕೃಷ್ಣ.
ಯಾಕ ಮಕ್ಕಳ ಅನಾಥ ಮಾಡ್ತೀಯ?
ಹಾಗಲ್ಲ ಕೃಷ್ಣ, ಏನು ಕರ್ಮ ಬಂದವೋ ನನಗೆ ಗೊತ್ತಿಲ್ಲ ಕೃಷ್ಣ. ಜನ್ಮಕ್ಕೆ ಬಂದಿದ್ದೇನೆ, ಅನುಭವಿಸ್ತಾ ಇದ್ದೇನೆ, ಅನುಭವಿಸ್ತಾ ಇದ್ದೇನೆ. ಮಕ್ಕಳಿದ್ದಾರೆ ಎನ್ನುವ ಸಂತೋಷ ಉಂಟು, ಧರ್ಮಪತ್ನಿ ಇದ್ದಾಳೆ ಎನ್ನುವಂತ ಭಾಗ್ಯ ನನಗುಂಟು ಕೃಷ್ಣ, ನನಗುಂಟು. ಆದರೆ ಅದರಿಂದಲೇ ಈ ಬ್ರಾಹ್ಮಣ ಸಂತೋಷನಾಗಿದ್ದಾನೆ ಅಂತ ಎಣಿಸಬೇಡ.
ಹಾ ಹಾ
ಆಗಾಗ ನಿನ್ನಲ್ಲಿಗೆ ಬಂದು ಹೋಗಬೇಕು, ನಾ ಸುಖದಲ್ಲಿರಬೇಕು ಎನ್ನುವುದು ನನ್ನ ಉದ್ದೇಶ ಅಲ್ಲ ಕೃಷ್ಣ, ಅಲ್ಲ.
ಅಲ್ಲ, ನಿನ್ನ ಹೆಂಡತಿ ಬರುವಾಗ ಏನೂ ಹೇಳಿಲ್ಲ ನೀನು.
ಹೆಂಡತಿ ನಾನು ಎಷ್ಟೊತ್ತಿಗೆ ಬರ್ತೇನೆ ಅಂತ ಕಾಯ್ತಾ ಇದ್ದಾಳೆ ಕೃಷ್ಣ.
ಮಕ್ಕಳು
ನನ್ನ ಮಕ್ಕಳು ಅಪ್ಪ ಎಷ್ಟೊತ್ತಿಗೆ ಬರ್ತಾನೆ ತರ್ತಾನೆ ಅಂತ ಕಾಯ್ತಾ ಇದ್ದಾರೆ.
ಹಾ ತರ್ತಾನೆ ಅಂದ್ರೆ ನಾನೇನು ಕೊಡಬೇಕು ಅಂತಾಯ್ತು.
ಆ, ಆಗಲ್ಲ ಕೃಷ್ಣ, ಆಗಲ್ಲ. ನೀ ಕೊಡಬೇಕು ಅಂತ ಅಲ್ಲ ಕೃಷ್ಣ.
ಮತ್ತೆ
ನನಗೆ ಹೊರಗೆ ಹೋದಾಗ, ನಾನು ಮನೆಗೆ ಹೋಗುವಾಗ ಮಕ್ಕಳಿಗೆ ಬೇರೆ ಬೇರೆ ತಿಂಡಿ ಎಲ್ಲ ತಕೊಂಡು ಹೋಗುದು.
ಹಾ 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 ಹಾ
ಹಾಗಾಗಿ ಅಪ್ಪಯ್ಯ ಹೋದವ ತಂದೆ ತರ್ತಾನೆ ಎನ್ನುವುದು ಅವ್ರ ಬಯಕೆ.
ಹಾಗೆ ನಮ್ಮಲ್ಲಿ ಕೊಡ್ಲಿಕ್ಕೆ.
ನಾನು ಮನೆ ಬಿಟ್ಟು ಈಚೆ ಬಂದೆ ಅಂತಾದ್ರೆ ಅಪ್ಪಯ್ಯ ತರ್ತಾನೆ ಅಂತ ಊಟ ಮಾಡುದಿಲ್ಲ. ಅವರು ಹಸ್ಕೊಂಡೇ ಇರ್ತಾರೆ ಕೃಷ್ಣ, ಹಸ್ಕೊಂಡೇ ಇರ್ತಾರೆ.
ಹಾ
ಆ ಕಾರಣಕ್ಕಾದ್ರೂ ನಾನು ಬೇಗ ಮನೆಗೆ ಹೋಗಬೇಕು ಕೃಷ್ಣ.
ಹಾಗಿದ್ರೆ ನಿನಗೆ ಮನೆ ಬೇಡ, ನಿನ್ನ ಮಡದಿಗೂ ಏನು ಬೇಡ, ಮಕ್ಕಳಿಗೂ ಏನು ಬೇಡ,
ಏನು ಬೇಡ, ಏನು ಬೇಡ. ನನ್ನ ಮಕ್ಕಳು ನನ್ನನ್ನು ಬಿಟ್ಟರೆ ಬೇರೆ ಬಯಸುವುದಿಲ್ಲ ಕೃಷ್ಣ.
ನಿನಗೂ ಏನು ಬೇಡ.
ನನಗೆ ನೀನಿದ್ದ ಮೇಲೆ ಏನು ಬೇಕು ಕೃಷ್ಣ, ಏನು ಬೇಕು?
ಆಯ್ತು, ಬೇಡ ಅಲ್ವಾ?
ನಾನಿನ್ನೆಲ್ಲ ಬಯಸುವುದು ಒಂದೇ ಕೃಷ್ಣ, ಈ ಜನ್ಮಕ್ಕೆ ಬಂದದ್ದಕ್ಕೆ ಇದು ಕೊನೆಯಾಗಿರ್ಬೇಕು.
ಏನು ಏನು? ಹ್ಮ್
ನಾನೇನಾದರೂ ಜೀವಿತದಲ್ಲಿ ಇರುವುದಿದ್ರೆ ಸದಾ ಕಾಲವೂ ನಿನ್ನ ಸಾನ್ನಿಧ್ಯದಲ್ಲೇ ಇರಬೇಕು.
ಹಾಗೆ ಆಗಲಿ,
ಇದು ಒಂದು ಬಯಕೆ ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ.
ಆಯ್ತು, ಹಾಗೆ ಆಗಲಿ.
ನಾನು ಬಂದೆ ಹಾಗಂತ ನಾನು ನಾನಾಗಿ ಬಂದದ್ದಲ್ಲ ಕೃಷ್ಣ, ನನ್ನ ಹೆಂಡತಿ ಹೇಳಿ ಕಳಿಸಿದ್ದು.
ಮತ್ತೆ ಯಾರು? ಏನಂತ ಏನು ಬೇಕಾಯ್ತು?
ನಿಮ್ಮ ಗೆಳೆಯ ನಿಮ್ಮ ಸಖ ಅಂತ ಹೇಳ್ತೀರಿ, ನೀವು ಸಖ ಅಂತ ಹೇಳಿದ ನೀವು ಇಲ್ಲಿ ಈ ರೀತಿ ಕೂತ್ಕೊಂಡದ್ದು ಯಾಕೆ?
ಹಾ
ಹೋಗಿ ಹೋಗಿ ಅವರಲ್ಲಿ ಬೇಡ್ಕೊಳ್ಳಿ.
ಎಂತದ?
ಈ ಜನ್ಮ ಸಾಕು ಅಂತ ಬೇಡಿಕೊಳ್ಳಿ.
ಸಂಪತ್ತಲ್ಲ,
ಸಂಪತ್ತಲ್ಲ,
ಆಯ್ತು.
ಸಂಪತ್ತು ನನಗೆ ಆಪತ್ತಾಗಬಹುದು ಕೃಷ್ಣ. ಬ್ರಾಹ್ಮಣನಾದ ನನಗೆ ನೀನು ಕೊಟ್ಟಾಗ ನಾ ತಕೊಂಡು ಹೋಗುವಾಗ ನನ್ನಲ್ಲಿ ಸಂಪತ್ತುಂಟು ಅಂತ ಆದ್ರೆ ಅದು ನನ್ನ ಪ್ರಾಣಕ್ಕೂ ಆಪತ್ತಾಗಬಹುದು.
ಹಾ ನೋಡು,
ಹಾಗಂತ ನನಗೆ ಸಂಪತ್ತು ಬೇಕು ಅಂತ ನಾ ಕೇಳಲಿಕ್ಕೆ ಬಂದವನು ಅಲ್ಲ ಕೃಷ್ಣ.
ಗಂಡನಿಗೆ ಹೆಂಡತಿಯೇ ಸಂಪತ್ತು, ಹೆಂಡತಿಗೆ ಗಂಡನೇ ಸಂಪತ್ತು,
ನನಗದೇ ಸಂಪತ್ತು. ಮಕ್ಕಳೇ ನಮಗೆ ಮಕ್ಕಳು ಸಂಪತ್ತೇ.
ಗಂಡ ಹೆಂಡತಿಗೆ ಮಕ್ಕಳು ಸಂಪತ್ತು.
ಆದರೆ ಹಾ
ನಿನಗೆ ನಿನ್ನ ಸಂಪತ್ತಾದ ಹೆಂಡತಿಯನ್ನು ಅಲ್ಲಿ ಬಿಟ್ಟು ಬಂದೆ, ಇಲ್ಲಿ ಬಂದು ನನ್ನ ಸಂಪತ್ತಾಗಿರುವಂಥ ನನ್ನ ಹೆಂಡತಿಯನ್ನು ಆಚೆ ಕಳಿಸಿದೆ.
ಹೌದು, ಹಾ ಹಾ ಅಂದ್ರೆ ಅವರು ಆಚೆ ಇರುವುದೇ ಒಳ್ಳೆಯದು ಕೆಲವು ವಿಷಯದಲ್ಲಿ.
ಅವಳು ಹೋದ್ಮೇಲೆ ಮತ್ತೆ ನೀ ಯಾಕೆ ನಿಲ್ತೀಯ ಇಲ್ಲಿ?
ಅಲ್ಲ, ನಾನು ನಿಲ್ಲುವುದಲ್ಲ, ಹೋಗ್ಲೇಬೇಕು ಕೃಷ್ಣ.
ಹಾ
ನಿನ್ನಲ್ಲಿ ಬೇಡ್ಕೊಳ್ತೇನೆ. ಇದು ನನ್ನ ಮಕ್ಕಳು, ನಾ ಬರ್ತೇನೆ ಕೃಷ್ಣ.
ಆಯ್ತು, ಏನು ಬೇಡಲ್ಲ?
ಕೃಷ್ಣಯ್ಯ,
ಆಯ್ತು ಆಯ್ತು ಆಯ್ತು
ಅಲ್ಲ, ನಾ ಈಗ ಹೋಗ್ತೇನೆ ಕೃಷ್ಣ, ಹೋಗ್ತೇನೆ ಕೃಷ್ಣ,
ಆಯ್ತು ಆಯ್ತು ಆಯ್ತು
ಆ ಸಾರಸಾಕ್ಷನ ದರ್ಶನದ ಭಾಗ್ಯವೆಂದ
ಬರ್ತೇನೆ.
ಆಯ್ತು.
ಕಂಗಳು ದಕದಳು ಕೃಷ್ಣ ಕೃಷ್ಣ
ಹಾ ಸುಧರ್ಮ,
ಕೃಷ್ಣ.
ಇದೇನು
ಇದು ನನಗೆ ಉಪಚಾರ ಮಾಡಿಕೊಟ್ಟದ್ದು. ಉಟ್ಕೊಳ್ಬೇಕು ಅಂದ್ರು, ಮನೆಗೆ ಮನೆಗೆ ಹೋಗಿ ಉಟ್ಕೊಳ್ತೆ ಅಂದೆ.
ಅದು ಗೌರವ ಅಲ್ಲ, ನೀ ತೆಗೆದುಕೊಂಡು ಹೋಗು.
ಹಾ ಹಾ
ಇಲ್ಲಿ ಬಂದವರು ಹೇಗೆ ಗೊತ್ತುಂಟಾ? ಒಳಗಡೆ ಗೌರವ ಸ್ವೀಕರಿಸ್ತಾರೆ, ಹೊರಗಡೆ ಬಂದು ನನಗೆ ಕೊಟ್ಟು ಹೋಗ್ತಾರೆ.
ಹೌದು,
ಅಲ್ಲ, ಇಲ್ಲಿ ಬಂದವರು ಮಾಡೋದು ಹಾಗೆ, ನೀ ಏನು ಬೇಕಿದ್ರೆ ಮಾಡು. ಅವರೆಲ್ಲ ಕೃಷ್ಣಾರ್ಪಣೆ ಹೇಳಿ ಹೋಗ್ತಾರೆ. ಅಲ್ಲ, ನೀ ಏನು ಬೇಕಿದ್ರೆ ಮಾಡು, ತಗೊಂಡು ಹೋಗ್ಬೇಕು, ತೊಂದರೆ ಇಲ್ಲ.
ಸತ್ಯ ಕೃಷ್ಣ, ಸತ್ಯ. ಎಲ್ಲಿವರೆಗೆ ಅಂತ ಹೇಳಿದರೆ ಮದುವೆ ಆದಂಥವ ಲೆಕ್ಕ ಹಾಕು. ಹೆಣ್ಣನ್ನು ಕೈ ಮೇಲಿತ್ತು ಪಾಪ ಹೇಳುವುದು ಕ್ರಮವೂ ಹಾಗೆ, ಕೃಷ್ಣಾರ್ಪಣ ಮಸ್ತು, ಅಳಿಯಾರ್ಪಣ ಮಸ್ತು ಅಂತ ಯಾರೂ ಹೇಳುವುದಿಲ್ಲ ಕೃಷ್ಣ. ಕೃಷ್ಣಾರ್ಪಣ ಮಸ್ತು ಸತ್ಯ ಕೃಷ್ಣ, ಸರ್ವಸ್ವವು ಎಲ್ಲವೂ ನಿನ್ನದ್ದೇ. ಮತ್ತೆ ಇಲ್ಲಿ ಕೊಟ್ಟಂತ ಬಟ್ಟೆ ಪೀತಾಂಬರ ನನಗೆ ಬೇಕಾ? ಪೀತಾಂಬರ ಧಾರಿ ನೀನು, ನಿನ್ನ ಅನುಗ್ರಹ ಇದ್ದ ಮೇಲೆ ನನಗಿದು ಬೇಕಾ?
ನೋಡು, ಯೋಚನೆ ಮಾಡು.
ತಪ್ಪಾಗಿ ವಿವರಿಸ್ಬಿಟ್ಟೆ ಕೃಷ್ಣ, ತಪ್ಪಾಯ್ತು, ತಪ್ಪಾಯ್ತು ಕೃಷ್ಣ.
ಕೃಷ್ಣ.
ಕೃಷ್ಣಾರ್ಪಣ ಮಸ್ತು.
ಆ
ಕೃಷ್ಣ,
ಓ
ಅನಂತ ಅಚ್ಯುತ ಅನಘ ಪದ್ಮನಾಭ ಮುಕುಂದ ಮುರಾರೆ ಗೋವಿಂದ ನಾರಾಯಣ ಕೇಶವ ಶ್ರೀಮನ್ನಾರಾಯಣ ಲಕ್ಷ್ಮೀ ರಮಣ ಲಕ್ಷ್ಮೀ ರಮಣ
ಆ ಶರಣು
ಇಂದುಕರ ಮುಕುಂದ. ಎಂತ ಮಾತಾಡಿದೆ ಕೃಷ್ಣ, ಎಂತ ಮಾತಾಡಿದೆ. ಪೀಠವನ್ನು ನೀನು ಏರಲಿಲ್ಲ, ಪೀಠಾಧಿಪತಿ ಅಂತ ಹೇಳಿದ್ರೆ ಬಲರಾಮ ದೇವರು ಅಂತ ಹೇಳಿದ್ಬಿಟ್ಟೆ ನೀನು. ನಿಜವೂ ಸತ್ಯ. ಹಾಗಂತ ಪೀಠ ಏರದೆ ಹೋದರೂ ಪೀಠಾಧಿಪತಿ ಅಂತ ಕೊಂಡಾಡುವುದು ನಿನ್ನನ್ನೇ ಬಿಟ್ಟರೆ ಈ ಪ್ರಪಂಚದಲ್ಲಿ ಮತ್ತೆ ಯಾರನ್ನು ಪೀಠಾಧಿಪತಿ ಅಂತ ಕೊಂಡಾಡುವುದಿಲ್ಲ. ಪ್ರತಿಯೊಬ್ಬ ಭಕ್ತರ ಮನುಷ್ಯರ ಹೃದಯ ಪೀಠದಲ್ಲಿ ನೀನು ಆಸೀನನಾಗಿದ್ದಂಥ ಪೀಠಾಧಿಪತಿ ನೀನು. ಮತ್ತೆ ತೋರಿಕೆಯ ಈ ಪೀಠವನ್ನು ಏರಬೇಕಾದಂಥ ಅಗತ್ಯ ಇಲ್ಲ ಕೃಷ್ಣ, ಅಗತ್ಯ ಇಲ್ಲ. ನಾನೊಬ್ಬ ಬ್ರಾಹ್ಮಣೋತ್ತಮನಾಗಿ ನಾನು ನಾನು ಒಂದು ಕ್ಷಣ ಯಾವುದೋ ವ್ಯಾಮೋಹಕ್ಕೆ ಒಳಗಾಗ್ಬಿಟ್ಟೆ ಕೃಷ್ಣ. ಈ ಸಾಂಸಾರಿಕ ವ್ಯಾಮೋಹಕ್ಕೆ ಒಳಗಾಗಿ ಏನನ್ನೋ ಗ್ರಹಿಸಿಬಿಟ್ಟೆ ಕೃಷ್ಣ, ಏನನ್ನೋ ಗ್ರಹಿಸಿಬಿಟ್ಟೆ. ತಪ್ಪು ತಪ್ಪು ಕೃಷ್ಣ. ನಾವು ನಮ್ಮಂಥವರು ಇಹ ಪರದ ವಿಚಾರ ಮಾಡುವವರು ಯಾರಾದರೂ ಕಾಮನೆಯನ್ನು ಇಟ್ಟುಕೊಳ್ಳಬಾರದು ಕೃಷ್ಣ, ಕಾಮನೆಯನ್ನು ಇಟ್ಟುಕೊಳ್ಳಬಾರದು. ಆ ಕಾಮನೆ ಏನಿದ್ರು ಆ ಕಾಮನೆ ನೀನೇ ಸರ್ವಸ್ವ, ನಿನ್ನ ಧ್ಯಾನವೇ ಬಿಟ್ಟರೆ ಅದು ಮತ್ತೊಂದಾಗಬೇಕಿರಬಾರ್ದು ಕೃಷ್ಣ. ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ, ಕ್ಷಮಿಸು ಕ್ಷಮಿಸು.
ಕೃಷ್ಣ
ಅನಂತ ಅಚ್ಯುತ ಗೋವಿಂದ ನಾರಾಯಣ
ಸಾರಸಾಕ್ಷನ ಸಾಕ್ಷಾತ್ಕಾರವೆನುತ ಕೊಂದೀಗಳ ಕೃಷ್ಣ ಪದ ವಂದಿಸಿ ಹರಿಯೇ ಕೃಷ್ಣ ಹರಿಯೇ.
ಪರಮಾತ್ಮ.
ನನಗೆ ಮತ್ತೂ ಕಷ್ಟ ಕೊಟ್ಟಿಯಲ್ಲೋ ನೀನು.
ಕಷ್ಟ ಅಲ್ಲ ಕೃಷ್ಣ,
ನೀವೆಲ್ಲ ಒಟ್ಟಾಗಿ ದೇವರು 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 ಅಂತ ಹೇಳ್ತೀರಿ.
ಕೃಷ್ಣ
ನಾನು ತಾಯಿ ಎತ್ತ ಮಗು ಪುಣ್ಯಾತ್ಮ, ನಾನು ಮಾನವ, ನನಗೂ ಸಾವುಂಟು.
ಇಲ್ಲ ಕೃಷ್ಣ ಇಲ್ಲ. ಅಂತ ಸತ್ಯ ಗೊತ್ತಿಲ್ಲದೆ ಹೋದ ಶತಮೂರ್ಖ ನಾನಲ್ಲ ಕೃಷ್ಣ. ಏನ್ ಮಾಡ್ಬಿಟ್ಟೆ, ಏನ್ ಮಾಡ್ಬಿಟ್ಟೆ ಕೃಷ್ಣ. ನಾನು ಇಲ್ಲಿಗೆ ಬಂದಾಗ ಪ್ರತಿಯೊಬ್ಬರು ನನ್ನನ್ನು ಕಂಡು ಕುಚೇಲ ಬಡವ ಬ್ರಾಹ್ಮಣ ದರಿದ್ರಿ ನನ್ನನ್ನು ಕಂಡವರೆಲ್ಲ ಹೀಗೆ ನಿಂದಿಸಿದ್ರು ಕೃಷ್ಣ. ಬ್ರಾಹ್ಮಣ್ಯ ಹೇಳುವುದು ಬಡತನದಲ್ಲಿ ಇರುವುದಲ್ಲ ಕೃಷ್ಣ. ಬ್ರಾಹ್ಮಣ್ಯದ ಶ್ರೇಷ್ಠತೆ ಏನು ಅಂತ ಜ್ಞಾನ ಇದ್ದವರಿಗೆ ಗೊತ್ತು. ಹಾಗಂತ ನನ್ನನ್ನು ಕಂಡವರೆಲ್ಲ ಆ ರೀತಿ ಮಾತಾಡಿದ್ರು ಕೃಷ್ಣ. ಅಲ್ಲಿ ನೋಡಿದರೆ ಋಷಿಮುನಿಗಳು ಬಾಗಿಲಲ್ಲಿ ಕಾಯ್ತಾ ಇದ್ದಾರೆ, ರಾಜ ಮಹಾರಾಜರು ನಿನ್ನ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ಬಡ ಬ್ರಾಹ್ಮಣನಾದ ನಾನು ಬಂದ ಕ್ಷಣವೇ ನಾನೇ ಹೋಗಬೇಕು ಅಂದಾಗ ಸುಧಾಮ ಅಂತ ಕೂಗ್ಕೊಂಡು ಓಡ್ ಬಂದು ಅಪ್ಪಿಕೊಂಡು ಅವರೆಲ್ಲರೂ ಕಣ್ಣು ಬಿಡುವಂತೆ ಎನ್ನುವ ಮಾಡಿಬಿಟ್ಟೆ ಕೃಷ್ಣ. ಅಂತೆ ನನ್ನ ಕರ್ಕೊಂಡು ಬಂದು ನನ್ನ ಪಾದ ನೀನು ತೊಳೆದು ತೀರ್ಥ ಅಂತ ಸ್ವೀಕರಿಸಿ ಬಿಟ್ಟಿಯಲ್ಲೋ ಕೃಷ್ಣ. ಒಬ್ಬ ಪ್ರಪಂಚದಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಜನ ಹೇಳುವುದುಂಟು ಕೃಷ್ಣ, ದೇವರಂತಹ ಮನುಷ್ಯ ಅಂತ ಅವನನ್ನು ಕೊಂಡಾಡ್ತಾರೆ ಕೃಷ್ಣ. ಹಾಗಿದ್ರೆ ಅದರ ಅರ್ಥ ಏನು ಅಂತ ಸರಿಯಾಗಿ ಅರ್ಥ ಆಗುವವರಿಗೆ ಅರ್ಥ ಆದೀತು ಕೃಷ್ಣ. ಬಡವ ಬಲ್ಲಿದ ಈ ಯಾವ ಭೇದ ಭಾವ ಇಲ್ಲದೆ ಹೋದವರು ಯಾರು ಕೇಳಿದರೆ ದೇವರೇ. ಆ ದೇವ ನೀನು ಹೌದು ಕೃಷ್ಣ ಎನ್ನುವುದಕ್ಕೆ ಸಾಕ್ಷಿ ನಿನ್ನ ಪಾದದಿಂದ ಹರಿದು ಬಂದದ್ದು ಪವಿತ್ರವಾದ ಗಂಗೆಯಾಗಿ ಹರಿತು. ಆ ಗಂಗೆಯ ಬಿಂದು ಸ್ಪರ್ಶದಿಂದ ಜನ್ಮ ಜನ್ಮಾಂತರದ ಪಾಪ ಹೋಗ್ತದೆ, ಪುಣ್ಯ ಲೇಪ ಆಗ್ತದೆ ಎನ್ನುವಂತ ಮಾತು. ಅಂಥದ್ರಲ್ಲಿ ಅಂತ ಪವಿತ್ರವಾದ ಗಂಗೆಗೆ ಆ ಆಸ್ಪದ ಮಾಡಿಕೊಟ್ಟಂತ ನೀನು ಗಂಗೋದಕದಿಂದ ನನ್ನ ಪಾದ ತೊಳೆದು ನೀರು ಕುಡಿದೆ, ನೀನು ನನ್ನನ್ನು ಒಪ್ಪಿಕೊಂಡೆ, ಸಾರ್ಥಕ ಆಯ್ತು ಕೃಷ್ಣ. ನಾನು ಹುಟ್ಟಿದ್ದಕ್ಕೆ ಬಡವನಾದರೂ ಸಾರ್ಥಕವಾಯಿತು. ಇವತ್ತು ನನಗೆ ಹೆಮ್ಮೆ, ಇವತ್ತು ನನಗೆ ಹೆಮ್ಮೆ. ಅಚ್ಯುತ ಗೋವಿಂದ ಗೋವಿಂದ, ಕರುಣಾಕರ ಕರುಣಾ ಸಾಗರ ಅಂತ ನಿನ್ನನ್ನು ಕರೆಯುವುದು ಯಾಕೆ ಅಂತ ಅರ್ಥ ಆಯ್ತು ಕೃಷ್ಣ.
ಕೃಷ್ಣ
ನೀನಂತಹ ಅನ್ನುವುದು ಅರ್ಥ ಆಯ್ತು ಕೃಷ್ಣ. ಕರುಣಾ ಸಾಗರ, ಕರುಣಾ ವಾರಿಧಿ, ಉದ್ಧರಿಸೋ ತಂದೆ, ಉದ್ಧರಿಸು, ಉದ್ಧರಿಸೋ, ಉದ್ಧರಿಸು. ಬರ್ತೇನೆ ಕೃಷ್ಣ, ಬರ್ತೇನೆ, ಹೋಗ್ತೇನೆ ಕೃಷ್ಣ.
ಕೃಷ್ಣ ಕೃಷ್ಣ
ಇಲ್ಲೇ ಇರಬೇಕು ಅಂತಿತ್ತು ಕೃಷ್ಣ.
ಹೆಂಡತಿ
ಅದೇ ಮಕ್ಕಳು ಹೆಂಡತಿ ಕಾಯ್ತಾ ಇದ್ದಾರೆ ಕೃಷ್ಣ.
ನೀ ಏನ್ ತರ್ತೀಯ ಅಂತ ನೋಡ್ತಾ ಇದ್ದಾರೆ ಅವರು.
ನಾನ್ ತರುವುದು ಏನು ಕೃಷ್ಣ?
ಮತ್ತು ಬರಿಗೈಯಲ್ಲೇ ಹೋಗ್ತೀಯಾ?
ಏನು
ಬರಿಗೈಯಲ್ಲೇ ಹೋಗ್ತೀಯಾ?
ಅಲ್ಲ ಅಲ್ಲ, ಯೋಗ ಇದ್ರೆ ಕೃಷ್ಣ ನಾ ಹಿಡ್ಕೊಂಡೇ ಹೋಗ್ತೇನೆ.
ಹಾ ನೋಡು, ಕೊಡ್ಲಿಕ್ಕೂ ನನ್ನ ಹತ್ರ ಏನೂ ಇಲ್ಲ.
ಯೋಗ ಇದ್ರೆ. ಅಯ್ಯೋ ಬೇಡ ಕೃಷ್ಣ.
ಅಚ್ಯುತ ಎನ್ನುತ್ತ ಕಂಬನಿಯ ಸುರಿಸು.